ಮಾ, ಏನು ಮಾಡ್ತಾ ಇದೀಯಾ?
ಈಗಳಮ್ಮ ಅನ್ನ ಮಾಡ್ತಿದ್ದೀನಿ.
ಅನ್ನ?
ಹ್ಞೂ, ನೀರು ಕಾದವೆ, ಅಕ್ಕಿ ತೊಳೆದಾಕ್ತೀನಿ.
ಹ್ಞೂ. ಏನು ಅನ್ನ ತೋರಿಸ್ತಾ ಇದೀಯಾ?
ಅನ್ನ ಎಲ್ಲ ಕುಕ್ಕರ್ಗೆ ಹಾಕ್ತಾರಲ್ಲಮ್ಮ.
ಹ್ಞೂ.
ಈ ಕುಕ್ಕರ್ನಾಗಳ ಅನ್ನ ಈ ಸುಗರ್ ಇರೋರಿಗೆ ಅಂಥದ್ಕೆಲ್ಲ ಒಳ್ಳೇದಲ್ಲ, ಇದು ಮಕ್ಕಳಿಗೆ ಒಳ್ಳೇದಲ್ಲ.
ಹ್ಞೂ. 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 ಹ್ಞೂ.
ಹಿಂಗೆ ಗ್ಯಾಸಾಗೆ ಮಾಡಿರೋನು ಓಪನ್ನಾಗಿ ಮಾಡ್ಕೋಬೇಕು.
ಹ್ಞೂ. ಹ್ಞೂ.
ಹ್ಞೂ,
ಅಂದರೆ ತಪ್ಪಲಲ್ಲಿ ಇಕ್ಕೊಂಡು ಬೇಯಿಸ್ಕೊಬೇಕು, ಕುಕ್ಕರ್ಗೆ ಹಾಕ್ಬಾರ್ದು.
ಬೇಯಿಸ್ಕೋಬೇಕು. ಹ್ಞೂ, ಕುಕ್ಕರ್ಗೆ ಹಾಕಿದ್ರೆ ಅನ್ನ ಚೆನ್ನಾಗಿರಲ್ಲ.
ಹ್ಞೂ.
ಹಿಂಗೆ ಓಪನ್ನಾಗಿ ಮಾಡ್ಕೊಂಡು ಉಂಡ್ರೆ
ಹ್ಞೂ.
ತಪ್ಪಲೆಗೆ ಒಳ್ಳೆಯದು, ಅನ್ನ ಚೆನ್ನಾಗಿ ಬೇಯ್ತೈತೆ.
ಹ್ಞೂ. ಹ್ಞೂ. ಹ್ಞೂ.
ಕುಕ್ಕರ್ನಾಗೆ ಗಾಳಿ ಹೋಗಲ್ಲ ಬರಲ್ಲ.
ಹ್ಞೂ.
ಅದು ಅದು ನನ್ಗೆ ಹೇಳಕ್ಕೆ ಬರಲ್ಲ ಅದನ್ನು, ಅದೇನಾಗುತ್ತೆ ಅವು ಅನ್ನ ಅಂತನ.
ಹ್ಞೂ. ಹ್ಞೂ.
ಆದರೆ ಕುಕ್ಕರ್ನಾಗಳ ಅನ್ನ ಒಳ್ಳೇದಲ್ಲ ಅಷ್ಟೆ.
ಆರೋಗ್ಯಕ್ಕೆ ಒಳ್ಳೇದಲ್ಲ. ಹೆಂಗೆ ಹೇಳ್ಕೊಟ್ಬಿಡು, ಹೆಂಗೆ ಮಾಡ್ಕೊಳ್ಳೋರ್ಗಾದ್ರೂ ಕುಕ್ಕರ್ ಬೇಡ ಅಂತ ಮನ್ಸು ಬದಲಾಯಿಸಿ ಯಾರಾದರೂ ಮಾಡೋರಿದ್ರೆ ಮಾಡ್ಕೊಂಡ್ಲಿ, ಹೇಳ್ಕೊಟ್ಬಿಡು ಹೆಂಗೆ ಮಾಡ್ತೀಯಾ ನೀನು, ಹೆಂಗೆ ಮಾಡ್ತೀಯಾ ಅಂತ.
ಹ್ಞೂ ಹ್ಞೂ ಮಾಡೋರಿದ್ದರೆ ಮಾಡ್ಕೊಳ್ಳಿ. ಹ್ಞೂ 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 ಅಕ್ಕಿ ಹಾಕಿದ್ದೀನಿ, ಇದನ್ನು ಹಾಕ್ತೈತಿ, ಮುಚ್ಚಿ.
ಇವಾಗ ನೀರು ಕಾಯಿಸ್ಕೊಂಡು ಅಕ್ಕಿ ಹಾಕ್ಕೊಂಡಿದ್ಯಾ? ಹ್ಞೂ. ಹ್ಞೂ. ನಮ್ಮ ಅನ್ನ ಈಗ ಉಕ್ಕು ಬರ್ತಾ ಐತೆ ಅಮ್ಮ, ಉಕ್ಕು ಬರ್ತಾ ಇದೆ. ನೆಕ್ಸ್ಟ್ ಏನು ಮಾಡಬೇಕು?
ಹ್ಞೂ, ಅದು ಗಂಜಿ ತೆಗಿಬೇಕು ಹಂಗೆ ಮ್ಯಾಗಳ್ದೇನೆ.
ಹ್ಞೂ. ಅಮ್ಮ ಹೇಳಿದ್ರು ಈ ಥರ ಉಕ್ಕು ಬಂದಾಗ ಈ ಥರದ್ದೆಲ್ಲ ತಕ್ಕೊಬೇಕಂತೆ, ನೊರೆ ಬಂದಿರುತ್ತಲ್ಲ ಅದನ್ನು ಈ ಥರ ತಕ್ಕೊಂಡ್ರೆ ನೀಟಾಗಿ ಕುದಿಯುತ್ತೆ.
ಗ್ಯಾಸ್ ಮೇಲೆ ಉಕ್ಕೋಗಲ್ಲ.
ಗ್ಯಾಸ್ ಮೇಲೆಲ್ಲ ಉಕ್ಕೋಗಲ್ಲ. ಈ ಥರ ಉಕ್ಕು ಬರ್ತಿದ್ದಂಗೆ ನೀಟಾಗೆಲ್ಲ ತಕ್ಕೊಬೇಕು. ಒಳಗಡೆ ಕರೆಂಟ್ ಹೋಗಿದೆ ಅಂತ ಇಲ್ಲಿ ಅಡುಗೆ ಮಾಡ್ತಾಯಿದ್ದೀವಿ ನಾವು ಇವತ್ತು. ಈ ಹೊರಗಡೆ ಅಡುಗೆ ಮಾಡೋದ್ರಲ್ಲಿ ಏನೋ ಒಂಥರ ಮಜಾ.
ಈಗ ಒಂದು ಸುಸ ಉಪ್ಪು ಹಾಕಿಬೇಕು ಅನ್ನಕ್ಕೆ, ಚೆನ್ನಾಗಿರುತ್ತೆ.
ಹ್ಞೂ. ಹ್ಞೂ. ಉಪ್ಪು ಹಾಕೋದೆಲ್ಲರಿಗೂ ಗೊತ್ತಲ್ಲಮ್ಮ?
ಗೊತ್ತು, ಆದರೆ ಕೆಲವರು ಹಾಕಲ್ಲ, ಕೆಲವರು ಅನ್ನಕ್ಕೆ ಹಾಕಲ್ಲ ಉಪ್ಪು.
ಹಾಕಲ್ವಾ? ಹೌದಾ?
ಹ್ಞೂ
ನಂಗೆ ಗೊತ್ತಿರಲಿಲ್ಲ ಉಪ್ಪು ಹಾಕಲ್ಲ ಕೆಲವರು ಅಂತ.
ಹ್ಞೂ ಇಲ್ಲ ಹಾಕಲ್ಲ.
ಹ್ಞೂ.
ಅನ್ನ ವಿಶಾಲವಾಗಿ ಅನ್ನ ಅಳ್ಕೊಂತೈತಿ, ಕುಕ್ಕರ್ನಾಗಳ ಅನ್ನ ಸಣ್ಣಗಿರುತ್ತೆ.
ಹ್ಞೂ. ಹ್ಞೂ. ಹ್ಞೂ.
ಹ್ಞೂ, ಏನೋ ಬೇಯ್ದ ಅಂತದ ಕುಕ್ಕರ್ಗೆ ಹಾಕ್ಯಾಡ್ರಿ, ಯಾಕೆಂದರೆ ಗ್ಯಾಸ್ ವೇಸ್ಟ್ ಆಗುತ್ತೆ, ಬೇಳೆ ಪಾಳೆ ಅಂಥವಕ್ಕೆಲ್ಲ ಹಾಕ್ಯಾಳ್ರಿ.
ಹ್ಞೂ. ಹ್ಞೂ.
ಇಂಥ ಅನ್ನ ಪನ್ನ ಅಂಥದ್ದೆಲ್ಲ ಹಿಂಗೆ ಓಪನ್ ಮಾಡ್ಕೊಳ್ರಿ, ಒಳ್ಳೇದು ಅನ್ನ.
ಹ್ಞೂ.
ಹಿಂಗೆ ಮಾಡ್ಕೊಂಡು ಉಂಡ್ರೆ. ಉಕ್ಕು ಬಂದಾಗ ಹಂಗೆ ಮ್ಯಾಗಳ ನೊರೆನೆ ತಕ್ಕೊಂಬಿಟ್ರೆ ಅದೊಳಗೆ ಹಂಗೆ ಕುದೀತಿರ್ತೈತೆ, ಅದು ಗ್ಯಾಸ್ ಮೇಲೆ ಉಕ್ಕೋಗಲ್ಲ.
ಹ್ಞೂ. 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 ಹ್ಞೂ.
ಇಲ್ಲಿ ಅಂದರೆ ಒಲೆ ನಮ್ಮದು ಸೌದೆ ಒಲೆ, ಸ್ವಲ್ಪ ಉಕ್ಕೋದ್ರೂ ನಡಿತೈತೆ.
ಹ್ಞೂ. ಎರಡು ಒಂದೇ ಟೈಮ್ ಆಗುತ್ತಲ್ವಮ್ಮ?
ಎರಡು ಒಂದೇ ಟೈಮೇ ಆಗೋದು,
ಅದು ವಿಷಲ್ ಬಿಡಬೇಕು, ಇದು ಸ್ವಲ್ಪ ಹಿಂಗೆ ಬೇಕು ಅಷ್ಟೇ.
ಹಿಂಗೆ ಬೇಕಷ್ಟೆ.
ಹ್ಞೂ.
ಇದನ್ನು ಅಕಸ್ಮಾತು ಹಾಕ್ತಲು ಅಳ್ತುಲುನು ಹಾಕ್ಯಂಡು ಉಣ್ಬೋದು.
ಹ್ಞೂ <laughs> ಅದೇನೋ ಹಂಗೆ ಬಿಡೋಕೆ ಹೋದರೆ ಆಮೇಲೆ ಅದು ಬರ್ಸ್ಟ್ ಆಗೋದು, ಸುಮ್ಮನೆ ಅದೆಲ್ಲ ಪ್ರಾಬ್ಲಮ್ ಅದು.
ಅದನ್ನ ಈಜಿಲ್ ಬಿಡತಕ ಹಾಕ್ಯಂಡು ಉಂಬಂಗಿಲ್ಲ ಅದನ್ನ. ಹಾಂ ಹಾಂ ಪ್ರಾಬ್ಲಮ್ ಅದು.
ಆರೋಗ್ಯಕ್ಕೂ ಸರಿ ಇಲ್ಲ.
ಇದು ಅರ್ಜೆಂಟ್ ಎಲ್ಲನ ಹೋಗ್ಬೇಕು ಅಂದ್ರೂ ಇದು ಅಳ್ವಾಗ್ಲೇನ ಇನ್ನೇನು ಅಳ್ಳೈತಿ ಗಂಜಿ ಹಿಂಗೈತಿ ಅಂದ್ರೆ ಅದು ತೆಗ್ದು ಹಾಕ್ಯಂಡು ಉಣ್ಬೋದು.
ಹ್ಞೂ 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 ನೋಡಿರಿ, ನೀವೇ ಯೋಚನೆ ಮಾಡಿರಿ, ನಿಮ್ಗೆ ಯಾವ್ದು ಬೇಕು, ಯಾವ್ದು ಒಳ್ಳೆಯದು ಆರೋಗ್ಯಕ್ಕೆ, ಆ ರೀತಿ ಮಾಡ್ಕೊಂಡು ಊಟ ಮಾಡಿರಿ.
ಅದು ಹಂಗೆ ಬರಲ್ಲ. ಇದು ಮಕ್ಕಳು ಮರಿಗೆ ಒಳ್ ಹ್ಞೂ ಹ್ಞೂ ಮಾಡ್ಕೊಂಡು.
ನಮ್ಮ ಅಭಿಪ್ರಾಯ ನಾವು ತಿಳಿಸಿದ್ದೀವಿ ಅಷ್ಟೆ. ನಾವು ಹೇಗೆ ಮಾಡ್ತೀವಿ, ಒಬ್ರು ಯಾರೋ ಕಮೆಂಟ್ ಹಾಕಿದ್ರು ತೋರಿಸ್ರಿ ಅಂತ. ಅನಿವಾರ್ಯ ಇರೋದಕ್ಕೆ ಕುಕ್ಕರ್ ಯೂಸ್ ಮಾಡಿ, ಈ ಅನ್ನಕ್ಕೆಲ್ಲ ಕುಕ್ಕರ್ ಯೂಸ್ ಮಾಡೋ ಅವಶ್ಯಕತೆ ಏನಿಲ್ಲ ಅನ್ನೋದು ನಮ್ಮಿದು. ಅದು ಈ ಥರ ಅನ್ನ ಹೊಸ ಗಾಳಿ ತಗೊಂಡು ಆಗಬೇಕು. ಕುಕ್ಕರಲ್ಲಿ ಹಾಕಿ ಮುಚ್ಚಿಬಿಟ್ರೆ ಅದು ಹೊಸ ಗಾಳಿ ತಗೊಂಡು ಅನ್ನ ಆಗಲ್ಲ. ಚೆನ್ನಾಗಿ ಆಗ್ತಾಯಿದೆ ನೋಡಿ.
ಇದು ಅನ್ನ ಒದಗ್ತೈತಮ್ಮ.
ಹ್ಞೂ ಅಂದರೆ ಜಾಸ್ತಿ ಆಗುತ್ತೆ ಅಂತನಾ?
ಕುಕ್ಕರ್ಗೆ ಹಾಕಿದ್ದು. ಹ್ಞೂ ಅದು ಕುಕ್ಕರ್ನಾಗ ಹಾಕಿದ್ದು ಒದಗಲ್ಲ ಅನ್ನ, ಸರ್ದು ಬರಲ್ಲ.
ಹ್ಞೂ ಹ್ಞೂ ಹ್ಞೂ
ಬೇಕಾದ್ರೆ ನೋಡ್ರಿ.
ಹ್ಞೂ ಯಾರು ಬರೇ ಕುಕ್ಕರ್ಗೆ ಹಾಕ್ತೀರಾ ಅವ್ರೊಂದ್ಸಲಿ ಮಾಡಿ ನೋಡಿರಿ.
ಇದು ಒಳ್ಳೇದು ಆರೋಗ್ಯಕ್ಕೆ, ಕುಕ್ಕರ್ನಾಗಳ್ದು ಒಳ್ಳೇದಲ್ಲ.
ಹ್ಞೂ ಹ್ಞೂ ನೀವು ಟೈಮ್ ಉಳ್ಸೋಕೆ ಅಂತ ಮಾಡ್ತಾಯಿದ್ರೆ ದಯವಿಟ್ಟು ಮಾಡೋಕೆ ಹೋಗ್ಬೇಡ್ರಿ ಅನ್ನ.
ಇವಾಗ
ಎರಡೂ ಒಂದೇ ಟೈಮೇ ಆಗೋದು.
ಒಂದೇ ಟೈಮೇ ಆಗೋದು ಇದು.
ಇಷ್ಟೇ ಅದು. ಮತ್ತೆ ಉಕ್ಕೇ ಹೋಗಲಿಲ್ಲ, ಸ್ಟಾರ್ಟಿಂಗ್ ಒಂದ್ಸಲಿ ಉಕ್ಕೋಗಿದೆ ಅಷ್ಟೇ.
ಉಕ್ಕೋತು ಅವಾಗ ಗಂಜಿ ತಕ್ಕೊಂಬಿಟ್ರೆ ಮ್ಯಾಲ್ದೆ ಹಂಗೆ ಗಂಜಿ.
ಹ್ಞೂ ಮತ್ತೆ ಉಕ್ಕೇ ಹೋಗಲಿಲ್ಲ, ನೀವೇ ನೋಡ್ತಾ ಇದ್ದೀರ ಅವಾಗಿಂದನೂ.
ಹ್ಞೂ
ನಾವು ಮಾತಾಡಿ ಮುಗಿಸೋ ಅಷ್ಟರಲ್ಲಿ ಅನ್ನನೇ ಆಗೋಯ್ತು ಆಲ್ರೆಡಿ ಅಲ್ವೇನಮ್ಮ?
ಹ್ಞೂ
ಒಂದು ಸೆವೆಂಟಿ ಫೈವ್ ಪರ್ಸೆಂಟ್ ಅನ್ನನೇ ಆಗೋಯ್ತು.
ಇವಾಗ ಒಂದು ಸ್ವಲ್ಪ ಹೊತ್ತು ಅಲ್ಲೇ ಗಂಜಿ ಇದಾಗ್ತೈತೆ, ಮುಚ್ಚಳ ಮುಚ್ಚಿದ್ರೆ ಅದು ಹಂಗೆ ಅನ್ನ ಅಳ್ಕೊಂತೈತಿ.
ಹ್ಞೂ ಅಳ್ಕೊಬಿಡುತ್ತೆ ಮುಚ್ಚಳಕ್ಕೂ.
ಗೊತ್ತಾ? ಮುಚ್ಚಳ ಕೊಡಿ
ಹ್ಞೂ
ನೋಡ್ರಿ. ಈಗ ಇಷ್ಟು ಅನ್ನ ಆಗೈತೆ.
ಹ್ಞೂ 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 ಹ್ಞೂ
ಈಗ ಮುಚ್ಚಳ ಮುಚ್ಚಿರೆ ಅನ್ನ ಫುಲ್ ಅಳ್ಕೊಂತೈತಿ. ಅದನ್ನೇನು ಬಸಿಬೇಕಾದ್ದು ಇಲ್ಲ, ಏನೂ ಇಲ್ಲ. ಮ್ಯಾಗ್ಳದ ಹಂಗೆ ಉಕ್ಕು ಬಂದಾಗ ಹಂಗೆ ತೆಗೆದು ಬಿಟ್ರೆ ಸಾಕು.
ಹ್ಞೂ
ಹಂಗು ನೀವು ಬಸಿಬೇಕು ಅಂದರೆ ಸ್ವಲ್ಪ ನೀರು ಹಾಕಿ ಇವಾಗ ಈಗ ನೀರು ಹಾಕಿ ಬಸ್ದು ಬಿಡ್ಬೋದು.
ಹ್ಞೂ ಹ್ಞೂ ಅದೇ ಇನ್ನೂ ಸ್ವಲ್ಪ ನೀರು ಹಾಕ್ಕೊಂಡು ಬಸ್ದು ಬಿಡ್ಬೇಕು.
ಹ್ಞೂ ಬಸ್ದು ಬಿಡಬೇಕು.
ಹ್ಞೂ
ಹಂಗೆ ಬಸಿಯೋದು ತೋರಿಸ್ಬೇಕು ಅಂದರೆ
ಹ್ಞೂ ಬಸಿಯೋದೇನು ಬೇಡ ಅಂದರೆ
ಹಂಗೆ ಮುಚ್ಚಿರೆ ಅದು ಹಂಗೆ ಅಳ್ಕೊಂತೈತಿ.
ಈ ಥರ ಇದ್ದಾಗ ಮುಚ್ಚಿಬಿಟ್ರೆ ಆಯಿತು.
ಹ್ಞೂ
ನಾವು ಇವಾಗ ಮುಚ್ಚಿಬಿಡ್ತೀವಿ.
ಗ್ಯಾಸ್ ಮೇಲೂ ಅಷ್ಟೇನೆ, ಸಣ್ಣ ಗುರಿ ಮಾಡಿದ್ರೆ ಆ ಥರ ಇದ್ದಾಗ ಹಂಗೆ ಅಳ್ಕೊಂಬಿಡ್ತೈತೆ ಅನ್ನ.
ಹ್ಞೂ ಹ್ಞೂ
ಯಾವುದೊಂದು ಅಕ್ಕಿ ಗಂಜಿ ಸುತ್ಕೊಂಬ ಅಂತ ಅದನ್ನ ಬಸ್ಕೋಬೇಕಷ್ಟೆ.
ಹ್ಞೂ ಅಷ್ಟೆ. ಅನ್ನ ಆದಮೇಲೆ ತೋರಿಸ್ತೀವಿ ಎಷ್ಟು ಚೆನ್ನಾಗಿ ಆಗಿರುತ್ತೆ ಅಂತ.
ಹ್ಞೂ
ಒಂದು ಹತ್ತು ನಿಮಿಷ ಅಲ್ಲೇ ನಮ್ಮ ಆಗುತ್ತೆ.
ಹ್ಞೂ ಹ್ಞೂ ಅಲ್ಲೇ ಹೆಂಗೆ ಅಳ್ತು.
ಹ್ಞೂ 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 ಮುಚ್ಚು.
ನೋಡು, ಅನ್ನ ಆಗೋಯ್ತು. ಎಷ್ಟು ಚೆನ್ನಾಗಿ ಅನ್ನ ಆಗೈತೆ ನೋಡ್ರಿ.
ಹ್ಞೂ ನೀರಮ್ಮ ಕಾಣ್ತಾ ಇಲ್ಲ ಯಾಕೋ. ಹಾಂ, ಹ್ಞೂ ಚೆನ್ನಾಗಾಗೈತೆ.
ಎಷ್ಟು ಚೆನ್ನಾಗಿ ಅನ್ನ ಆಗೈತೆ ನೋಡು. ಮೊದಲು ಬಾಣ್ತಿದಿರ್ಗೆ ಅಕ್ಕಿ ನೆನೆಹಾಕಿ ನೀರು ಕಾಸಿ ಹಾಕಿ ಅನ್ನ ಮಾಡಿ ಇಕ್ಕರು.
ಹ್ಞೂ ಹ್ಞೂ ಹ್ಞೂ
ಯಾಕೆಂದರೆ ಗಟ್ಟಿ ಅನ್ನ ಇಕ್ಕಿರೆ ಮಕ್ಕಳ ಹೊಟ್ಟೆ ಗಟ್ಟಿ ಬರುತ್ತೆ ಅಂತ ಹೇಳಿ ನೆನೆ ಹಾಕಿ ಮೆದುವಾಗಿ ಅನ್ನ ಮಾಡಿ ಇಕ್ಕರು.
ಹ್ಞೂ ಹ್ಞೂ ಹ್ಞೂ
ಇಷ್ಟು ನಾವೀಗ ಏನು ಮಾಡ್ತೀವಿ, ಕುಕ್ಕರ್ನಾಗ ಮಾಡಿಕ್ಕಿದ್ದ ಅನ್ನನ ಸುಮಾರು ಮಕ್ಳಿಗೆ ಆಲೇ ಆರು ತಿಂಗಳು ವರ್ಷದ ಮಕ್ಳಿಗೆ ಕುಕ್ಕರ್ನಾಗ ಉಣಿಸ್ತೀವಿ.
ಹ್ಞೂ ಹ್ಞೂ ಅದು ಭಾರಿ ಡೇಂಜರು.
ಹಂಗೆ ಉಣಿಸ್ಬಾರ್ದು, ಎಷ್ಟು ಡೇಂಜರು.
ಹ್ಞೂ
ಈ ಮಕ್ಕಳಿಗೆ ಆಗಲಿ ಅನ್ನನ ಮೆದುವಾಗಿ ಅನ್ನ ಮಾಡಿ ಈ ಥರ ಊಟ ಮಾಡಿಸ್ರಿ, ಒಳ್ಳೆಯದು.
ಹ್ಞೂ ಹ್ಞೂ ಹ್ಞೂ
ಹ್ಞೂ ಮಕ್ಳಿಗೆ ಆರೋಗ್ಯಕ್ಕೆ ಒಳ್ಳೆಯದು.
ಹ್ಞೂ
ಕುಕ್ಕರ್ನಗಳ್ದು ಖಂಡಿತ ಮಾಡಬೇಡ್ರಿ.
ಹ್ಞೂ
ನೋಡಿರಲ್ಲ, ಇವಾಗ ಇದನ್ನ ಇಕ್ಕೊಂಡು ಉಣ್ಬೋದು.
ಹ್ಞೂ
ಅದೇ ಈ ಕುಕ್ಕರ್ನಾಗ ಹಿಂಗೆ ಕೂಗಿರೋದ ಇಕ್ಕೊಂಡು ಉಂಬಕ್ಕೆ ಆಯ್ತಿತ್ತೆ, ಇವಾಗ ಹಾಕ್ಕೊಂಡು ಉಣ್ಬೋದು.
ಹ್ಞೂ ನಾವು ಜಸ್ಟ್ ನಿಮ್ಮ ಹತ್ರ ಎಷ್ಟು ಮಾತಾಡಿದ್ದೀವೋ ಅಷ್ಟರಲ್ಲೇ ಅನ್ನ ಆಗೋಗಿರೋದು, ಜಾಸ್ತಿ ಏನು ಎಡಿಟ್ ಆಗಲ್ಲ ಅದು.
ಈಗ ಆಗೋಗೈತೆ. ಹಾಂ, ಈಗ ಇಳಿಸ್ತೀನಿ. ಅನ್ನ ಹಿಂಗೆ ಬಿಟ್ಟೈತೆ, ಇಳಿಸ್ತೀನಿ
ಹ್ಞೂ ಅಷ್ಟೆ, ಮುಗ್ದೇ ಹೋಯ್ತು ಅನ್ನ.
ನೋಡಿ. ಇವಾಗ ಅನ್ನ ಹಾರ್ಕೊಂಡ್ಮೇಲೆ ಎಷ್ಟು ಉಡು ಉಡಿಯಾಗೈತೆ.
ಹ್ಞೂ ಹ್ಞೂ ಹ್ಞೂ
ಇಷ್ಟು ವಿಶಾಲವಾಗಿ ಅನ್ನ ಕುಕ್ಕರ್ನಗಳ್ದಿರಲ್ಲ, ಚೆನ್ನಾಗೈತೆ.
ಹ್ಞೂ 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 ಚೆನ್ನಾಗಿರುತ್ತೆ.
ಮಕ್ಕಳಿಗೆ ಇಸ್ಕಿ ಉಣ್ಸಿರುನು ಒಳ್ಳೆಯದು, ಚೆನ್ನಾಗಿರುತ್ತೆ. ಹ್ಞೂ ಅದು ಮೆದುವಾಗಿರುತ್ತೆ ಅನಿಸುತ್ತೆ ಅಷ್ಟೇ ಕುಕ್ಕರ್ನಗಳ್ದು ಅನ್ನ, ಅಷ್ಟು ಒಳ್ಳೇದಲ್ಲ ಅದು.
ಹ್ಞೂ ನೀಟಾಗಿ ಬೆಂದಿರಲ್ಲ ಅದು, ಕರ್ಗುತ್ತೆ, ಬೇಯಲ್ಲ.
ಹ್ಞೂ ಬೇಯಲ್ಲ ಅದು.
ಹ್ಞೂ ಕುಕ್ಕರ್ ಹಾಕೋದು ಕಡಿಮೆ ಮಾಡಿ ಈ ಥರ ಅನ್ನ ಮಾಡ್ಕೊಂಡು ಊಟ ಮಾಡಿ ಅಂತ ಹೇಳ್ತಾ video star like share comment and subscribe to Nam kade Nota Nam kade uta YouTube channel.
ನೀನು ಹ್ಞೂ
Thank you so much.
ನೀನು ಚಿತ್ರಾನ್ನನೂ ಮಾಡು, ಬತ್ತೈತೆ ಕಲಸಿರಿ.
ಹ್ಞೂ ಹ್ಞೂ.